ಆತ್ಮೀಯ ವೀಕ್ಷಕರೇ, ನಿಮ್ಮೆಲ್ಲರಿಗೂ ಸ್ವಾಗತವನ್ನು ಮಾಡಿ ಕರ್ನಾಟಕ ರಾಜ್ಯದ 2025-26ನೇ ಸಾಲಿನ ಬಜೆಟ್ ಅನ್ನ ಇವತ್ತು ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಮಂಡಿಸಿದ್ದಾರೆ. ಈ ಬಜೆಟ್ ಅವರ 16ನೇ ಬಜೆಟ್. ದಾಖಲೆ ಮಾಡಿದ್ದಾರೆ. ಕರ್ನಾಟಕದ ಇತಿಹಾಸದಲ್ಲಿ, ಕರ್ನಾಟಕ ರಾಜ್ಯದ ಆಡಳಿತದಲ್ಲಿ ಯಾವ ಮುಖ್ಯಮಂತ್ರಿಗಳು ಇಷ್ಟೊಂದು ಬಜೆಟ್ ಅನ್ನ ಮಂಡನೆ ಮಾಡಿಲ್ಲ. ರಾಮಕೃಷ್ಣ ಹೆಗಡೆಯವರು 13 ಬಜೆಟ್ ಅನ್ನು ಮಂಡನೆ ಮಾಡಿದ್ರು. ಯಡಿಯೂರಪ್ಪನವರು 8 ಬಜೆಟ್ ಅನ್ನು ಮಂಡನೆ ಮಾಡಿದ್ರು. ಆದರೆ ಸಿದ್ದರಾಮಯ್ಯನವರು 16 ಬಜೆಟ್ ಅನ್ನ ಮಂಡನೆ ಮಾಡಿ ಇತಿಹಾಸ ನಿರ್ಮಿಸಿದ್ದಾರೆ, ಹೊಸ ದಾಖಲೆಯನ್ನ ಸೃಷ್ಟಿಸಿದ್ದಾರೆ. ಅದು ಈ ಬಜೆಟ್ ಬಗ್ಗೆ ಪರ ವಿರೋಧ ಇದೆ. ಇದೊಂದು ಓಲೈಕೆಯ ಬಜೆಟ್ ಅಂತ ಹೇಳಿ ಬಿಜೆಪಿ ಅವರು ಹೇಳಿದ್ರೆ, ಸರ್ವಾಂಗೀಣ ಅಭಿವೃದ್ಧಿಯ ಬಜೆಟ್ ಅಂತ ಕಾಂಗ್ರೆಸ್ ಪಕ್ಷದವರು, ಆಡಳಿತ ಪಕ್ಷ ಅದು, ಅವ್ರು ಹೇಳ್ತಾ ಇದ್ದಾರೆ. ಆದ್ರೆ ಬಜೆಟ್ ಹೊರೆ ಆಗಿದೆಯೋ ಬರೆ ಆಗಿದೆಯೋ ಅಥವಾ ಈ ಬಜೆಟ್ ಪ್ರಾಮಾಣಿಕವಾಗಿ ಇಂಪ್ಲಿಮೆಂಟ್ ಬರುತ್ತೋ, ಇವೆಲ್ಲ ನಾವು ಕಾಯ್ದು ನೋಡ್ಬೇಕಾಗತ್ತೆ. 4,09,549 ಕೋಟಿ ಬಜೆಟ್ ಇದು. ಅದಕ್ಕೆ ಇವತ್ತು ಎಚ್.ಕೆ. ಪಾಟೀಲ್ ಹೇಳಿದ್ದಾರೆ, ಮುಂದಿನ ಬಜೆಟ್ 5 ಲಕ್ಷ ಕೋಟಿಗೆ ಹೋಗುತ್ತೆ ಅಂತ. ಈ ಬಾರಿಯ ಬಜೆಟ್ 4,09,549 ಕೋಟಿ ಬಜೆಟ್ ಅನ್ನ ಮಂಡನೆ ಮಾಡಿದ್ದಾರೆ. ಈ ಬಜೆಟ್ದಲ್ಲಿ ಗದಗ ಜಿಲ್ಲೆಗೆ ಏನ್ ಸಿಕ್ತು ಅಂತ ಕೇಳಿದ್ರೆ, ಗದಗ ಜಿಲ್ಲೆಯ ಡಂಬಳ ಗ್ರಾಮದಲ್ಲಿ ತೋಟಗಾರಿಕಾ ಕಾಲೇಜ್ ಸ್ಥಾಪನೆ ಮಾಡಲಿಕ್ಕೆ ಅನುಮೋದನೆ ಸಿಕ್ಕಿದೆ ಬಜೆಟ್ದಲ್ಲಿ. ಇನ್ನು ಎರಡನೇದು ಅಂತ ಕೇಳಿದ್ರೆ, ಪ್ರಮುಖವಾಗಿ ಲಕ್ಕುಂಡಿ ಪಾರಂಪರಿಕ ಪಟ್ಟಿಯಲ್ಲಿ ಬರಬೇಕು, ಐತಿಹಾಸಿಕ ಇತಿಹಾಸ ಪ್ರಸಿದ್ಧ ಅದು ಲಕ್ಕುಂಡಿ. ಸೊ ಆ ವಿಶ್ವ ಪಾರಂಪರಿಕ ಪಟ್ಟಿಯಲ್ಲಿ ಬರಬೇಕಾದ್ರೆ ಏನ್ ಬೇಕು ಅದಕ್ಕೆ ಬೇಸಿಕ್ ನೀಡ್ಸ್, ಅವುಗಳನ್ನ ಕೊಡ್ತೇವೆ ಅಂತ ಬಜೆಟ್ ಅಲ್ಲಿ ಘೋಷಣೆ ಮಾಡಿ, ಇದು ಗದಗ ಜಿಲ್ಲೆಗೆ ಸಿಕ್ಕಂಥದ್ದು. ಸೊ ಈ ಬಜೆಟ್ ಬಗ್ಗೆ ಬಹಳಷ್ಟು ಜನ ಆಸ್ಕ್ ನ್ಯೂಸ್ಗೆ ತಮ್ಮ ಪ್ರತಿಕ್ರಿಯೆಯನ್ನ ವ್ಯಕ್ತಪಡಿಸಿದ್ದಾರೆ. ಮುಖ್ಯವಾಗಿ ಗದಗ ಜಿಲ್ಲಾ ಮಹಿಳಾ ಮೋರ್ಚಾದ ಅಧ್ಯಕ್ಷೆ ನಿರ್ಮಲಾ ದಶರಥ್ ಕೊಳ್ಳಿ, ಗದಗ ಜಿಲ್ಲಾ ಗ್ಯಾರಂಟಿ ಯೋಜನೆಗಳ ಅನುಷ್ಠಾನ ಪ್ರಾಧಿಕಾರದ ಅಧ್ಯಕ್ಷರು ಬಿ.ಬಿ. ಅಸೂಟಿ, ಗದಗ ಜಿಲ್ಲಾ ಬಿಜೆಪಿಯ ಅಧ್ಯಕ್ಷರಾದಂಥ ರಾಜು ಕುರುಡಗಿ, ಹಾಗೆ ಗದಗ ಜಿಲ್ಲಾ ಬಿಜೆಪಿ ಕೋಶಾಧ್ಯಕ್ಷರು ನಾಗರಾಜ್ ಕುಲಕರ್ಣಿ, ಮತ್ತೆ ಲೆಕ್ಕ ಪರಿಶೋಧಕರು ಮಾಧವ್ ಕುಲಕರ್ಣಿ, ಗದಗ ಜಿಲ್ಲಾ ಗ್ಯಾರಂಟಿ ಯೋಜನೆಗಳ ಅನುಷ್ಠಾನ ಉಪಾಧ್ಯಕ್ಷರು ನೀಲಮ್ಮ ಬೋಳ್ನವರು, ಅವರು ಕೂಡ ಕಾಂಗ್ರೆಸ್ ಹಿರಿಯ ನಾಯಕಿ. ಇವೆಲ್ಲ ನಮ್ಮ ಆಸ್ಕ್ ನ್ಯೂಸ್ಗೆ ತಮ್ಮದೇ ಆದಂತಹ ವಿಚಾರವನ್ನು ಬಜೆಟ್ ಬಗ್ಗೆ ಹೇಳಿದ್ದಾರೆ. ಆ ಎಲ್ಲರ ಬಜೆಟ್ ಅನ್ನು ನೋಡಿದಾಗ ಕೆಲವರು ಪರ, ಕೆಲವರು ವಿರೋಧ ಇದೆ. ಅವ್ರು ಏನೇನು ಮಾತಾಡಿದ್ದಾರೆ ನಿಮಗೆ ಕೇಳಿಸ್ತೀನಿ ನೋಡಿ.
ನಮಸ್ಕಾರ ಎಲ್ಲರಿಗೂ. ಇವತ್ತು ಕರ್ನಾಟಕ ರಾಜ್ಯ ನಮ್ಮ ಮುಖ್ಯಮಂತ್ರಿಗಳಾದ ಸಿಎಂ ಸಿದ್ದರಾಮಯ್ಯನವರು ತಮ್ಮ ಮುಖ್ಯಮಂತ್ರಿ ಅವಧಿಯ 16ನೇ ಬಜೆಟನ್ನು ಮಂಡಿಸಿದ್ದಾರೆ. ಈ ಬಜೆಟದ ಗಾತ್ರ ಸುಮಾರು 4,09,000 ಕೋಟಿ. ಸರ್ವಸಾಮಾನ್ಯ ಪರವಾಗಿ ಮಾತಾಡಬೇಕು ಅಂತಂದರೆ, ಸರ್ವ ಜನಸಾಮಾನ್ಯರಿಗೆ ಈ ಬಜೆಟಿನಲ್ಲಿ ಏನೂ ಅಂತ ವಿಶೇಷವಾದಂಥ ಕೊಡುಗೆ ಅವರು ಕೊಟ್ಟಿರುವುದಿಲ್ಲ. ಆಮೇಲೆ ಅಲ್ಪಸಂಖ್ಯಾತರಿಗೆ ಅವರು ಕೆಐಡಿಬಿಯಲ್ಲಿ 20% ಭೂಮಿಯ ಮೀಸಲಾತಿ ಅಲ್ಲಿ ಕಲ್ಪಿಸ್ಕೊಟ್ಟಾರ. ಮತ್ತು ಅವರಿಗೆ ವಕ್ಫ್ ಬೋರ್ಡಿಗೆ 150 ಕೋಟಿವರೆಗೆ ಅವ್ರಿಗೆ ಅನುದಾನ ನೀಡಿದಾರ. ಮಹಿಳೆಯರಿಗೆ ಸ್ಕೂಲ್ ಆಯಿತು, ಕಾಲೇಜ್ ಆಯಿತು, ಸಂರಕ್ಷಣಾ ವೇದಿಕೆ ಆಯಿತು, ಇವನ್ನೆಲ್ಲ ಕಲ್ಪಿಸ್ಕೊಟ್ಟಾರ. ಆದರೆ ನಮ್ಮ ಹಿಂದೂಗಳ ಮಠ ಮಂದಿರಗಳಿಗೆ ಅವ್ರು ಏನು ಕೊಟ್ಟಾರ? ಏನೂ ಕೊಟ್ಟಿಲ್ಲ. ಅದೇ ರೀತಿ ಸರ್ವಸಾಮಾನ್ಯವಾಗಿ ನೋಡ್ಬೇಕಂತಂದ್ರೆ, ಕರ್ನಾಟಕದ ಬಜೆಟ್ ಮಂಡಿಸುವಾಗ ಮುಖ್ಯಮಂತ್ರಿಯಾಗಿ ಸಿದ್ದರಾಮಯ್ಯನವರು ಕರ್ನಾಟಕದ ಅಭಿವೃದ್ಧಿ, ಇನ್ಫ್ರಾಸ್ಟ್ರಕ್ಚರ್ ಬಗ್ಗೆ ಮೊದಲು ಯೋಚನೆ ಮಾಡಬೇಕಾಗಿತ್ತು. ಆದರೆ ಅವ್ರು ಈ ಬಗ್ಗೆ ಯಾವುದೇ ಯೋಚನೆಯನ್ನು ಮಾಡದೆ ತಾವೇನು ಗ್ಯಾರಂಟಿಗಳನ್ನು ಕೊಟ್ಟಿದ್ದಾರ, ಆ ಗ್ಯಾರಂಟಿಗಳನ್ನು ಮುಂದುವರಿಸೋದಕ್ಕೆ ಸುಮಾರು 50,000 ಕೋಟಿ ಮೀಸಲಿಟ್ಟಿದ್ದಾರೆ. ಈ 50,000 ಕೋಟಿ ನಮ್ಮ ಕರ್ನಾಟಕದ ಜನತೆ ಏನು ಟ್ಯಾಕ್ಸ್ ಕಟ್ತಾರ, ಆ ಟ್ಯಾಕ್ಸಿನ ದುಡ್ಡು ಅವರು ತಮ್ಮ ಏನು ತಮ್ಮದು ಒಂದು ಪಕ್ಷದ ಗ್ಯಾರಂಟಿ ಯೋಜನೆ ಅದಾವ, ಆ ಗ್ಯಾರಂಟಿ ಯೋಜನೆಗಾಗಿ ಬಳಸ್ತಾ ಇದ್ದಾರೆ. ಸೊ ನಾವು ಕಟ್ತಾ ಇರೋ ಟ್ಯಾಕ್ಸ್ ಗ್ಯಾರಂಟಿಗೆ ಕೊಡೋದಕ್ಕೆ ಅಥವಾ ನಮ್ಮ ಕರ್ನಾಟಕ ರಾಜ್ಯದ ಅಭಿವೃದ್ಧಿಗೆ? ಇದು ಇವತ್ತಿನ ಎಲ್ಲ ಜನಸಾಮಾನ್ಯರ ಪ್ರಶ್ನೆ ಆಗಿದೆ. ಅದೇ ರೀತಿ ಮಹಿಳೆಯರಿಗೆ ಕೂಡ ಅವರು ಯಾವುದೇ ರೀತಿಯೂ ಸ್ವಾವಲಂಬಿತವಾಗಿ ಯಾವ ಯೋಜನೆಯೂ ತಂದು ಕೊಟ್ಟಿಲ್ಲ, ಯಾವುದಕ್ಕೂ ದುಡ್ಡು ಮೀಸಲಾತಿಯನ್ನು ಇಟ್ಟಿಲ್ಲ. ಮಕ್ಕಳಿಗೆ ಕಳೆದ 2 ವರ್ಷಗಳಿಂದ ಸ್ಕಾಲರ್ಶಿಪ್ ಬಿಡುಗಡೆ ಆಗ್ತಾ ಇಲ್ಲ, ಸ್ಕಾಲರ್ಶಿಪ್ ಕೊಡ್ತಾ ಇಲ್ಲ. ಈ ಕಡೆ ಗ್ಯಾರಂಟಿ ಏನು ಯೋಜನೆ ಅದಾವೋ, ಆ ಗ್ಯಾರಂಟಿ ಯೋಜನೆದು ಕೂಡ 4 ತಿಂಗಳಿಂದ ದುಡ್ಡು ನಿಂತು ಹೋಗಿದೆ. ಮತ್ತು ಇವರು ಎಲ್ಲ ಸರ್ಕಾರದ ಏನು ಖಜಾನೆ ಐತೆ, ಅವ್ರು ಎಲ್ಲಿ ಬಳಸ್ತಾ ಇದ್ದಾರ? ಅದೇ ರೀತಿ ಎಸ್ಸಿ ಮತ್ತು ಎಸ್ಟಿ TSP ಹಣವನ್ನು ಏನು ಮೀಸಲಾಗಿಟ್ಟಿತ್ತು, ಅವ್ರಿಗೇನು ಅವ್ರ ಸಮುದಾಯಕ್ಕಾಗಿ ಮೀಸಲಾಗಿ ಇಟ್ಟಿದ್ದ ಹಣವನ್ನು ಅವ್ರು ಏನು ಮಾಡ್ಯಾರ, ಎಲ್ಲಿಗೆ ಉಪಯೋಗಿಸ್ಕೊಂಡಾರ, ಎಲ್ಲಿ ಬಳಸ್ಕೊಂಡಾರ? ಇದು ಆ ಜನಾಂಗದ ಇವತ್ತು ಪ್ರಶ್ನೆ ಐತಿ. ಸೊ ಇವೆಲ್ಲ ಪ್ರಶ್ನೆಗಳಿಗೆ ಸಿದ್ದರಾಮಯ್ಯನವರು ಉತ್ತರ ಕೊಡಬೇಕಾಗಿದೆ. ಗೃಹಿಣಿ ತನ್ನ ಬಜೆಟ್ನ ಮಾಡುವಾಗ ಮನೆಯವ್ರದ್ದು ಎಲ್ಲರದೂ ವಿಚಾರ ಮಾಡ್ಕೊಂಡು ಮಾಡ್ತಿರ್ತಾಳೆ. ಆದರೆ ನಮ್ಮ ರಾಜ್ಯದ ಮುಖ್ಯಮಂತ್ರಿಯವ್ರಿಗೆ ಆ ಸಣ್ಣ ವಿಚಾರ ಕೂಡ ಇಲ್ಲ. ಎಲ್ಲ ಜನಾಂಗದವ್ರಿಗೆ ತಗೊಂಡು ಅವ್ರ ಬಜೆಟನ್ನು ಮಾಡಬೇಕಾಗಿತ್ತು. ಸೊ ಹಾಗಾಗಿ ಇನ್ಫ್ರಾಸ್ಟ್ರಕ್ಚರಲ್ಲಿ ಏನು ಇಲ್ಲೇ ಕಾಣಿಸ್ಕೊಡ್ತಾ ಇಲ್ಲ. ಮುಖ್ಯಮಂತ್ರಿಗಳು ಇವತ್ತೇನು ಬಜೆಟನ್ನು ಮಂಡಿಸಿದಾರ, ಆ ಬಜೆಟ್ನಲ್ಲಿ ಶೂನ್ಯ, ಬರೀ ಶೂನ್ಯ ಅಂತ ನನ್ನ ಭಾವನೆ. ನಾನು ನಿರ್ಮಲಾ ದಶರಥ ರಾಜ್ಕೊಳ್ಳಿ, ಗದಗ ಜಿಲ್ಲಾ ಮಹಿಳಾ ಮೋರ್ಚಾ ಅಧ್ಯಕ್ಷ.
ಮಾನ್ಯ ಕರ್ನಾಟಕದ ಮುಖ್ಯಮಂತ್ರಿಗಳಾದಂಥ ಸನ್ಮಾನ್ಯ ಶ್ರೀ ಸಿದ್ದರಾಮಯ್ಯನವರ ಮಂಡಿಸಿದಂಥ ಬಜೆಟ್ ಜನಪರವಾದಂಥ ಬಜೆಟ್ಟು, ಎಲ್ಲ ಸರ್ವ ಜನರ ಸರ್ವ ಜಾತಿಗೆ ಅನುಕೂಲವಾದಂಥ ಬಜೆಟನ್ನು ಮಂಡಿಸಿದಂಥ ಸನ್ಮಾನ್ಯ ಸಿದ್ದರಾಮಯ್ಯನವರಿಗೆ ಅಭಿನಂದನೆ ಸಲ್ಲಿಸಿ, ಸಿದ್ದರಾಮಯ್ಯನವರು ನಮ್ಮ ಗದಗ ಜಿಲ್ಲೆಗೆ ಡಂಬಳದ ಗ್ರಾಮಕ್ಕೆ ತೋಟಗಾರಿಕೆ ಇಲಾಖೆಯ ಕಾಲೇಜನ್ನು ಮಂಜೂರು ಮಾಡೋದಕ್ಕೆ ಮೊದಲನೇದಾಗಿ ಅಭಿನಂದನೆ ಸಲ್ಲಿಸ್ತೀರಿ. ಅದಷ್ಟೇ ಅಲ್ಲದೆ ನಮ್ಮ ತಾಲೂಕಿನ ಲಕ್ಕುಂಡಿಯ ಐತಿಹಾಸಿಕ ಸ್ಥಳವನ್ನು ವಿಶ್ವ ಪಾರಂಪರಿಕ ಪಟ್ಟಿಯೊಳಗೆ ಸೇರ್ಪಡೆ ಮಾಡಲಿಕ್ಕೆ ಬಜೆಟ್ದಲ್ಲಿ ಕೂಡ ಘೋಷಣೆಯನ್ನು ಮಾಡೋದ್ರ ಜೊತೆಗೆ ಅದಕ್ಕೆ ಅನುದಾನವನ್ನು ಕೊಡಲಿಕ್ಕೆ ಘೋಷಣೆ ಮಾಡಿದಂಥ ಮಾನ್ಯ ಮುಖ್ಯಮಂತ್ರಿಗಳಿಗೆ ಅಭಿನಂದನೆ ಸಲ್ಲಿಸೋ ಜೊತೆಗೆ ನಮ್ಮ ರಾಜ್ಯದೊಳಗೆ 5,000 LKG ಮತ್ತು UKG ಶಾಲೆಗಳನ್ನು ತೆಗಿಲಿಕ್ಕೆ ಬಜೆಟ್ದಲ್ಲಿ ಘೋಷಣೆಯನ್ನು ಮಾಡಿದ್ದಾರೆ. ಈ ರಾಜ್ಯದೊಳಗೆ ಅತಿಥಿ ಉಪನ್ಯಾಸಕರಿಗೆ 2,000 ರೂಪಾಯಿಗಳನ್ನು ಹೆಚ್ಚುವರಿಯಾಗಿ ನೀಡಲಿಕ್ಕೆ ಬಜೆಟ್ನಲ್ಲಿ ಘೋಷಣೆಯನ್ನು ಮಾಡಿದ್ದಾರೆ. ಮತ್ತು ಯಾರಾದರೂ ವನ್ಯಜೀವಿಗಳಿಂದ ದಾಳಿಗೊಳಗಾಗಿ ಮೃತಪಟ್ಟರೆ ಅವ್ರ ಕುಟುಂಬಕ್ಕೆ 20 ಲಕ್ಷ ರೂಪಾಯಿಯನ್ನು ಕೊಡಲಿಕ್ಕೆ ಬಜೆಟ್ದಲ್ಲಿ ಕೂಡ ಘೋಷಣೆಯನ್ನು ಮಾಡಿದ್ದಾರೆ. ನಮ್ಮ ರಾಜ್ಯದ ಅತಿ ಸಣ್ಣ ರೈತರು 37 ಲಕ್ಷ ರೈತರಿಗೆ 28,000 ಕೋಟಿ ರೂಪಾಯಿಯನ್ನು ಸಾಲವನ್ನು ವಿತರಣೆ ಮಾಡುವಂಥ ಗುರಿಯನ್ನು ಕೂಡ ಹೊಂದಿದ್ದಾರೆ. ಮತ್ತು ಕೃಷಿ ಮಾರುಕಟ್ಟೆಯೊಳಗೆ ಲೈಸೆನ್ಸ್ ಪಡೆದಂಥ ಯಾರಾದರೂ ಮೃತಪಟ್ಟರೆ ಅವರ ಕುಟುಂಬಕ್ಕೆ 5 ಲಕ್ಷ ರೂಪಾಯಿಗಳನ್ನು ನೀಡಬೇಕಂತೇಳಿ ಬಜೆಟ್ನಲ್ಲಿ ಕೂಡ ಘೋಷಣೆಯನ್ನು ಮಾಡಿದ್ದಾರೆ. ತೊಗರಿ ಬೆಳೆಗಾರರಿಗೆ 500 ಕೋಟಿ ರೂಪಾಯಿ ಹೆಚ್ಚುವರಿಯಾಗಿ ಪ್ರೋತ್ಸಾಹಧನವನ್ನು ಕೂಡ ನೀಡಿದ್ದಾರೆ. ಅದಕ್ಕೂ ಕೂಡ ನಾನು ಮಾನ್ಯ ಸಿದ್ದರಾಮಯ್ಯರನ್ನ ಸ್ವಾಗತವನ್ನು ಮಾಡ್ತಾ, ಮತ್ತು ಈ ರಾಜ್ಯದೊಳಗೆ 1ನೇ ತರಗತಿಯಿಂದ 10ನೇ ತರಗತಿ ಓದುವಂಥ ಮಕ್ಕಳಿಗೆ ಪ್ರತಿದಿನ ಉಚಿತವಾಗಿ ಮೊಟ್ಟೆ ಮತ್ತು ಬಾಳೆಹಣ್ಣನ್ನು 6 ದಿನಗಳ ಕಾಲ ನೀಡುವಂಥ ಕ್ರಮ ಕೈಗೊಂಡದಕ್ಕೆ ಸಿದ್ದರಾಮಯ್ಯನವರಿಗೆ ಅಭಿನಂದನೆ ಸಲ್ಲಿಸ್ತೀವಿ. ಮತ್ತು ನಮ್ಮ ಉತ್ತರ ಕರ್ನಾಟಕದ ಭಾಗ ಬಾಗಲಕೋಟೆ ಜಿಲ್ಲೆಗೆ ರಾಜೀವ್ ಗಾಂಧಿ ವಿಶ್ವವಿದ್ಯಾಲಯವನ್ನು ಮಂಜೂರನ್ನು ಮಾಡಿದ್ದಾರೆ. ಅಷ್ಟೇ ಅಲ್ಲದೆ 2,500 ಕೋಟಿ ರೂಪಾಯಿ ವೆಚ್ಚದೊಳಗೆ 500 ಪಬ್ಲಿಕ್ ಶಾಲೆಗಳನ್ನು ತೆಗಿಲಿಕ್ಕೆ ಕೂಡ ಬಜೆಟ್ನಲ್ಲಿ ಘೋಷಣೆಯನ್ನು ಮಾಡಿದ್ದಾರೆ. ಯಾವುದೇ ಡಿಗ್ರಿ ಇರ್ಬೋದು, ಇಂಜಿನಿಯರಿಂಗ್ ಕಾಲೇಜಿಗೆ 2,000 ಹುದ್ದೆಗಳನ್ನು ಭರ್ತಿ ಮಾಡ್ಕೊಳ್ಳಿಕ್ಕೆ ಬಜೆಟ್ದೊಳಗೆ ಘೋಷಣೆಯನ್ನು ಮಾಡಿದ್ದಾರೆ. ಮತ್ತು ಕಳಸಾ ಬಂಡೂರು ಯೋಜನೆ ಕೇಂದ್ರ ಸರ್ಕಾರ ಒಪ್ಪಿಗೆಯನ್ನು ನೀಡಿದರೆ 3.9 TMC ನೀರನ್ನು ನಾವು ಬಳಕೆ ಮಾಡ್ಕೊಳ್ಳಿಕ್ಕೆ ನಾವು ಕ್ರಮನ ಕೈಗೊಳ್ತೀವಿ. ಅಷ್ಟಲ್ದನ ಅನೇಕ ಜನಪರವಾದಂಥ ಬಜೆಟನ್ನು ಮಾನ್ಯ ಮುಖ್ಯಮಂತ್ರಿ ಅಂತ ಸಿದ್ದರಾಮಯ್ಯನವರು ಮಂಡಿಸಿದ್ದಾರೆ. ಈ ಬಜೆಟ್ಟು ಜನಪರವಾದಂಥ ಬಜೆಟ್ಟು. ಈ ಬಜೆಟ್ಟು ಎಲ್ಲ ಜಾತಿ ಜನಾಂಗದವರಿಗೆ ಒಳ್ಳೆಯದಾಗುವಂಥ ಬಜೆಟನ್ನು ಮಂಡಿಸಿದಂಥ ಮಾನ್ಯ ಮುಖ್ಯಮಂತ್ರಿಗಳಿಗೆ ಮತ್ತೊಮ್ಮೆ ಅಭಿನಂದನೆ ಸಲ್ಲಿಸ್ತೇನೆ. ನಾನು BBSUT Gadag ಜಿಲ್ಲಾ ಗ್ಯಾರಂಟಿ ಯೋಜನೆಗಳ ಅನುಷ್ಠಾನದ ಪ್ರಾಧಿಕಾರ ಅಧ್ಯಕ್ಷರು.
ಸಿದ್ದರಾಮಯ್ಯನವರು 2025-26ನೇ ಬಜೆಟನ್ನು ಮಂಡಿಸಿರೋದು ನಾವೆಲ್ಲ ನೋಡಿರ್ಬೋದು. ಒಟ್ಟಾರೆ ಇದು ಬಜೆಟು ಬಡವರಿಗೆ, ರೈತರಿಗೆ ಮತ್ತು ಶ್ರಮಿಕರಿಗೆ ಒಂದು ನಿರಾಶಾದಾಯಕ ಬಜೆಟ್ ಅಂತ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಒಟ್ಟಾರೆ ಯಾವುದೇ ಬೃಹತ್ ಯೋಜನೆಗಳಿಲ್ಲ ಮತ್ತು ಮೂಲಭೂತ ಸೌಕರ್ಯಗಳಿಗೆ ಯಾವುದೇ ಹಣವನ್ನು ತೆಗೆದು ಇಡದೇ ಇರುವುದು ನಾವೆಲ್ಲ ಇವತ್ತು ಬಜೆಟ್ನಲ್ಲಿ ನೋಡಿರ್ಬೋದು. ಸಿದ್ದರಾಮಯ್ಯನವರು ಯಾವುದೇ ಉದ್ಯೋಗ ಸೃಷ್ಟಿಯನ್ನು ಮಾಡೋದಾಗಲಿ, ಬೃಹತ್ ಉದ್ಯಮಿಗಳನ್ನು ತರೋದಾಗಲಿ ಅಂತ ಯಾವುದೇ ಯೋಜನೆಗಳನ್ನು ಇವತ್ತು ರಾಜ್ಯಕ್ಕೆ ಕೊಟ್ಟಿಲ್ಲ. ಇವತ್ತು ಒಟ್ಟಾರೆ ಇದನ್ನು ಬಜೆಟ್ ನೋಡಿದರೆ ಇದು ಕೇವಲ ಅಲ್ಪಸಂಖ್ಯಾತರಿಗೆ ಹೋಲಿಸುವ ಬಜೆಟ್ ಅಂತ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಇವತ್ತು ಅಲ್ಪಸಂಖ್ಯಾತರು ಮೂರು ಮೂರು ಮದುವೆಗಳನ್ನ ಮಾಡ್ತಾರೆ. ಸರಳ ಮದುವೆಗೆ 50,000 ರೂಪಾಯಿ ಹಣ ಅಂತ ಹೇಳಲಿಕ್ಕೆ ಇಷ್ಟಪಡ್ತಾರೆ ಇವತ್ತು. ಮತ್ತು ಅಲ್ಪಸಂಖ್ಯಾತರಿಗೆ ಸರ್ಕಾರಿ ಗುತ್ತಿಗೆಯಲ್ಲಿ ಹಣವನ್ನು ತೆಗೆದಿರಿಸಿರೋದು, ಸರ್ಕಾರಿ ಗುತ್ತಿಗೆಯಲ್ಲಿ ಅವ್ರನ್ನ ಮೀಸಲಾತಿಯನ್ನು ಕೊಡೋದು, ಅಂದರೆ ಒಂದು ಜಾತಿಗೆ ಇವತ್ತು ಸರ್ಕಾರಿ ಗುತ್ತಿಗೆಯನ್ನು ಮೀಸಲಾತಿ ಇಡ್ತಾರೆ ಅಂದರೆ ಯಾವ ರೀತಿ ಇವತ್ತು ಅಲ್ಪಸಂಖ್ಯಾತರು ಓಲೈಸಲಿಕ್ಕೆ ಪ್ರಯತ್ನವನ್ನು ಇವತ್ತು ಸಿದ್ದರಾಮಯ್ಯ ಮಾಡ್ತಾ ಇದ್ದಾರೆ. ಒಟ್ಟಾರೆ ಯಾವುದೇ ವಿಧಾನಸಭೆಯಲ್ಲಿ ಇವತ್ತು 224 ವಿಧಾನಸಭೆಯಲ್ಲಿ ಯಾವುದೇ ಅಭಿವೃದ್ಧಿ ಕಾರ್ಯಗಳು ನಡೀತಾ ಇಲ್ಲ. ಯಾವುದೇ ಪ್ರತಿಯೊಂದು ವಿಧಾನಸಭೆಯಲ್ಲಿ ಮೂಲಭೂತ ಸೌಕರ್ಯಕ್ಕೆ ಅಭಿವೃದ್ಧಿ ಆಗಲಿ ಅಂತ ಯಾವುದೇ ಯೋಜನೆಗಳನ್ನ ಇವತ್ತು ಸಿದ್ದರಾಮಯ್ಯ ತಂದಿಲ್ಲ. ಇಡೀ ರಾಜ್ಯದಲ್ಲಿ ಇವತ್ತು ಜನತೆಗೆ ಗೊತ್ತಾಗಿದೆ, ಇವತ್ತು ಈ ಸರ್ಕಾರ ಅಭಿವೃದ್ಧಿ ಮಾಡುವಂಥ ಸರ್ಕಾರ ಅಲ್ಲ, ಕೇವಲ ನೇರವಾಗಿ ಏನು ಈ ಗ್ಯಾರಂಟಿ ಯೋಜನೆಗೆ ಹಣವನ್ನು ಕೊಡೋದು ಮಾತ್ರ ಬಿಟ್ಟು ಮತ್ತೆ ಯಾವುದೇ ಯೋಜನೆಗಳು ಇವತ್ತು ಕರ್ನಾಟಕಕ್ಕೆ ಇವತ್ತು ಸಿದ್ದರಾಮಯ್ಯವರು ಕೊಟ್ಟಿಲ್ಲ. ಮತ್ತು ರೈತರಿಗೂ ಸಹಿತ ಬಹಳ ನಿರಾಶಾದಾಯಕ ಬಜೆಟ್ ಇದೆ. ಸನ್ಮಾನ್ಯ ಯಡಿಯೂರಪ್ಪರು ಇದ್ದಾಗ ರೈತರಿಗೆ ಒಂದು ಬಜೆಟನ್ನು ಅವರು ಘೋಷಣೆ ಮಾಡಿದ್ದು ಇದು ದೇಶಕ್ಕೆ ಗೊತ್ತಿರುವುದು. ಅಂತ ಯಾವುದೇ ಘೋಷಣೆಗಳು ಇವತ್ತು ಸಿದ್ದರಾಮಯ್ಯವರು ಮಾಡಿಲ್ಲ. ಹೀಗಾಗಿ ಇದೊಂದು ಬಹಳ ನಿರಾಶಾದಾಯಕ ಬಜೆಟ್ಟು. ಮತ್ತು ಗದಗ ವಿಧಾನಸಭಾ ಕ್ಷೇತ್ರಕ್ಕಂತೂ ಯಾವುದೇ ಒಂದು ಯೋಜನೆಯನ್ನು ಇವತ್ತು ಕೊಟ್ಟಿಲ್ಲ ಅನ್ನೋದು ನಾವೆಲ್ಲ ಇವತ್ತು TV ಮಾಧ್ಯಮದಲ್ಲಿ ನೋಡಿರ್ಬೋದು. ಯಾವುದೇ ಅಭಿವೃದ್ಧಿ ಕಾರ್ಯಗಳು ಗದಗ್ನಲ್ಲಿ ನಡೀತಾ ಇಲ್ಲ. ಮತ್ತು ಗದಗ್ನಲ್ಲಿ ಏನು ಸನ್ಮಾನ್ಯ ಶ್ರೀ ಬಸವರಾಜ ಬೊಮ್ಮಾಯಿಯವರು, CC Patil ಏನು 40 ಕೋಟಿ ಹಣವನ್ನು ಏನು ಬೊಮ್ಮಾಯಿ ಸಾಹೇಬರು CC Patil ಕೊಟ್ಟಿದ್ದು, ಅದೇ ಹಣದಲ್ಲಿ ಇವತ್ತು ಅಭಿವೃದ್ಧಿ ಕಾರ್ಯಗಳು ಗದಗ ನಡೀತಾ ಇರೋದು ತಮಗೆಲ್ಲ ಗೊತ್ತಿರುವ ಸಂಗತಿ. ಅಂತ ಯಾವುದೇ ಅಭಿವೃದ್ಧಿ ಯೋಜನೆಗಳು ಈ ರಾಜ್ಯದಲ್ಲಿ ನಡೀತಾ ಇಲ್ಲ ಅಂತ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಭಾರತೀಯ ಜನತಾ ಪಕ್ಷ ಗದಗ ಜಿಲ್ಲಾ ಬಿಜೆಪಿ ಅಧ್ಯಕ್ಷರು ರಾಜು ಕುರುಡಿಗವರು ಮಾತಾಡ್ತಾ ಇರೋದು.
ನಾನು ಗದಗ ಜಿಲ್ಲಾ ವಾಣಿಜ್ಯೋದ್ಯಮ ಸಂಸ್ಥೆಯ ಅಧ್ಯಕ್ಷ ತಾತನಗೌಡ ಎಸ್ ಪಾಟೀಲ್ ಮಾತಾಡ್ತಾ ಇರೋದು. ಇವತ್ತು ನಮ್ಮ ರಾಜ್ಯದ ಮುಖ್ಯಮಂತ್ರಿಗಳಾದ ಶ್ರೀಯುತ ಸಿದ್ದರಾಮಯ್ಯ ಸಾಹೇಬರು ಇವು ಈಗ 16ನೇ ಬಜೆಟನ್ನು ಮಂಡಿಸ್ತಾ ಇದ್ದಾರೆ. ಅವರಿಗೆ ನಾನು ನಮ್ಮ ಗದಗ ಜಿಲ್ಲಾ ವಾಣಿಜ್ಯೋದ್ಯಮ ಸಂಸ್ಥೆಯಿಂದ ಅಭಿನಂದನೆಗಳನ್ನು ಸಲ್ಲಿಸುತ್ತಾ, ಇವತ್ತು ಅವರ ಬಜೆಟು ಎಲ್ಲ ವಲಯಗಳಲ್ಲಿಯೂ ಅಭಿವೃದ್ಧಿಪರವಾದ ಬಜೆಟ್ ಆಗಿ ಹೊರಹೊಮ್ಮಿದೆ. ಈ ಬಜೆಟನ್ನು ನಾನು ಸ್ವಾಗತ ಮಾಡ್ತಾ ಇದ್ದೇನೆ. ಅದೇ ರೀತಿ ಈ ನಮ್ಮ ಗದಗ ಜಿಲ್ಲೆಗೆ ಈ ನಮ್ಮ ಡಂಬಳದಲ್ಲಿ ತೋಟಗಾರಿಕಾ ಇಲಾಖೆ ಕೃಷಿ ಕಾಲೇಜನ್ನು ಕೊಟ್ಟಿರೋದು ನಾವು ಸ್ವಾಗತ ಮಾಡಿ ಅವರಿಗೆ ನನ್ನ ಅಭಿನಂದನೆಗಳನ್ನು ತಿಳಿಸ್ತಾ ಇದ್ದೇನೆ.
ಈಗಾಗಲೇ ಪಂಚ ಗ್ಯಾರಂಟಿ ಯೋಜನೆ, ಈ ಒಂದು ಪಂಚ ಗ್ಯಾರಂಟಿ ಯೋಜನೆಗೆ ಸಾಕಷ್ಟು ಹಣವನ್ನು ಇಟ್ಟಿದ್ದಾರೆ. ಇದು ಪಂಚ ಗ್ಯಾರಂಟಿ ಯೋಜನೆ 5 ವರ್ಷಗಳ ತನಕನೂ ಇದು ಪರಿಪೂರ್ಣವಾಗಿ ಮುಕ್ತಾಯಗೊಳ್ಳುತ್ತದೆ. BJPಯವರು ಏನೇ ಹೇಳಿದರೂ ಈ ಒಂದು ಗ್ಯಾರಂಟಿ ಯೋಜನೆ ನಿಲ್ಲುವುದಿಲ್ಲ. ಏಕೆಂದರೆ ಈಗ ಮತ್ತೆ ನಮ್ಮ ಗೃಹಲಕ್ಷ್ಮಿಯರಿಗಾಗಿ ಸಾಕಷ್ಟು ಯೋಜನೆ ಇವೆ. ಮಹಿಳೆಯರಿಗಾಗಿ ವಿಶೇಷವಾಗಿ ಬಾಣಂತಿಯರಿಗೆ ಒಂದು ಹೆರಿಗೆಯ ಸಮಯದಲ್ಲಿ ಏನೂ ತೊಂದರೆ ಆಗಬಾರದು ಅಂತ ಒಂದು ಹೊಸ ತಂತ್ರಜ್ಞಾನವನ್ನು ಅಳವಡಿಸಿದ್ದಾರೆ. ಮತ್ತು ಗರ್ಭಕೋಶಕ್ಕೆ ನಮ್ಮ ಮಹಿಳೆಯರಿಗೆ ಹೆಚ್ಚು ಒಂದು ಕ್ಯಾನ್ಸರ್ ಇರುವುದರಿಂದ ಅದಕ್ಕೆ ಒಂದು ಉಚಿತ ಲಸಿಕೆಯನ್ನು ಒಂದು ವ್ಯವಸ್ಥೆ ಮಾಡಿದ್ದಾರೆ. ಅಷ್ಟೇ ಅಲ್ಲದೆ ಅನೇಕ ಒಂದು ಮಹಿಳೆಯರಿಗೆ ಅನೇಕ ಹಾಸಿಗೆಗಳ ಒಂದು ವ್ಯವಸ್ಥೆ ಮಾಡಿದ್ದಾರೆ. ಮತ್ತು ಶಾಲಾ ಕಾಲೇಜುಗಳನ್ನು ಮತ್ತು ಮಹಿಳೆಯರಿಗೆ ಹೆಚ್ಚಿನ ಒಂದು ಆಸ್ಪತ್ರೆಯಲ್ಲಿ ಎಲ್ಲ ಅನುಕೂಲವಾಗುವಂಥ ವ್ಯವಸ್ಥೆಯನ್ನು ಮಾಡಿದ್ದಾರೆ. ವಿಶೇಷವಾಗಿ ನಮ್ಮ ಎಲ್ಲ ಮಹಿಳಾ ಅಂಗನವಾಡಿ ಕಾರ್ಯಕರ್ತೆಯರಿಗೆ, ಸಹಾಯಕಿಯರಿಗೆ ಮತ್ತು ವಿಶೇಷ ಉಪನ್ಯಾಸಕರಿಗೆ, ಅಡಿಗೆ ಸಹಾಯಕರಿಗೆ, ಆಶಾ ಕಾರ್ಯಕರ್ತರಿಗೆ ಎಲ್ಲರಿಗೂ ಒಂದು ಗೌರವಧನವನ್ನು ಹೆಚ್ಚಳ ಮಾಡಿದ್ದಾರೆ. ಇದರಿಂದ ಸಿದ್ದರಾಮಯ್ಯನವರಿಗೆ ಮಹಿಳೆಯರ ಮೇಲೆ ಎಷ್ಟು ಅನುಕಂಪ ಇದೆ ಎಂದು ಎಲ್ಲರಿಗೂ ಗೊತ್ತಾಗುತ್ತದೆ. ಮತ್ತು ವಿಶೇಷವಾಗಿ ನಮ್ಮ ಗೃಹ ಜ್ಯೋತಿ ಯೋಜನೆಗೆ ಸಾಕಷ್ಟು ಒಂದು ದುಡ್ಡನ್ನು ಇಟ್ಟಿದ್ದಾರೆ. ಒಂದು ಆಹಾರ ವಿಚಾರವಾಗಿ ಬಂದಾಗ 75 ವರ್ಷದ ಮೇಲ್ಪಟ್ಟಂಥ ಎಲ್ಲ ವೃದ್ಧರಿಗೆ ಮನೆ ಮನೆಗೆ ನಾವು ಆಹಾರವನ್ನು ಅವರು ರೇಷನ್ ಅಂಗಡಿಗೆ ಬರುವುದು ತೊಂದರೆ ಆಗುವುದರಿಂದ ಮನೆಗೆ ಆಹಾರವನ್ನು ಮುಟ್ಟಿಸುವಂಥ ಒಂದು ವ್ಯವಸ್ಥೆಯನ್ನು ಈ ಒಂದು ಬಜೆಟ್ಟಿನಲ್ಲಿ ಇಟ್ಟಿರುತ್ತಾರೆ. ಈ ಬಜೆಟ್ಟಿನಲ್ಲಿ ಶಿಕ್ಷಣಕ್ಕೆ ಹೆಚ್ಚು ಒತ್ತು ಕೊಟ್ಟಿದ್ದಾರೆ ಮತ್ತು ಶಿಕ್ಷಣಕ್ಕೆ ನಿಜ ದೀನದಲಿತರಿಗೆ, ಅಲ್ಪಸಂಖ್ಯಾತರಿಗೆ, ಎಲ್ಲ ವರ್ಗದವರಿಗೂ ಒಳ್ಳೆಯ ಒಂದು ಸಿದ್ದರಾಮಯ್ಯನವರು ಬಜೆಟನ್ನು ಮಂಡಿಸಿದ್ದಾರೆ. ಈ ಒಂದು ಬಜೆಟ್ಟು ಒಂದು ಪ್ರಗತಿಪರ ಬಜೆಟ್ಟು, ಇದು ಒಂದು ವಿಶೇಷವಾದ ಬಜೆಟ್ಟು ಅಂತ ನಾನು ಹೇಳಬಯಸುತ್ತೇನೆ. ನನ್ನ ಹೆಸರು ನೀಲಮ್ಮ ಬೋಳ್ನವರ, ಅಧ್ಯಕ್ಷರು ಗದಗ ಜಿಲ್ಲಾ ಮಹಿಳಾ ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರು ಗದಗ ಜಿಲ್ಲಾ ಗ್ಯಾರಂಟಿ ಸಮಿತಿ.
ಕರ್ನಾಟಕ ರಾಜ್ಯದ ಜನ ಸನ್ಮಾನ್ಯ ಸಿದ್ದರಾಮಯ್ಯನವ್ರ ಬಜೆಟ್ ಮೇಲೆ ಭಾಳಷ್ಟು ನಿರೀಕ್ಷೆ ಮಾಡಿದರು. ಆದ್ರೆ ಆ ನಿರೀಕ್ಷೆಯನ್ನು ಅವರು ಸತ್ಯವನ್ನು ಮಾಡಲಿಲ್ಲ. ರೈತರಿಗೆ ಯಾವ ರೀತಿಯಾದಂಥ ವಿಶೇಷವಾದಂಥ ಅನುಕೂಲಗಳನ್ನು ಮಾಡಲಿಲ್ಲ. ರೇಷ್ಮೆ ಬೆಳೆಗಾರರು ಇತ್ತೀಚೆಗೆ ಹಾವೇರಿ ಮತ್ತು ಗದಗ ಜಿಲ್ಲೆಯೊಳಗೆ ರೇಷ್ಮೆ ಹೆಚ್ಚು ಬೆಳೆಗಾರರಾಗಿದ್ದರು. ಆದ್ರೆ ಅದಕ್ಕೆ ಯಾವ ಪ್ರೋತ್ಸಾಹವನ್ನು ಈ ಭಾಗದಾಗ ಹೆಚ್ಚಿಗೆ ಅವ್ರು ಕೊಡ್ಲಿಕ್ಕೆ ಹೋಗಿಲ್ಲ. ಮತ್ತು ತೋಟಗಾರಿಕಾ ಒಂದು ಯೂನಿವರ್ಸಿಟಿಯನ್ನು ನಮ್ಮ ಜಿಲ್ಲೆಯ ಡಂಬಳದೊಳಗೆ ಮಾಡಬೇಕು ಅನ್ನೋದನ್ನು ಪ್ರಸ್ತಾವನೆಯನ್ನು ಅಲ್ಲಿ ಇದ್ರೊಳಗೆ ಮಾಡ್ಯಾರ. ಆದ್ರೆ ಅಲ್ಲಿ ಜಿಯೋಗ್ರಫಿಕಲ್ ಕ್ಯಾರೆಕ್ಟರ್ ನೋಡಿ ಅದನ್ನೆಲ್ಲ ಮಾಡ್ಬೇಕಾಗ್ತದೆ. ಯಾಕಂದ್ರೆ ಡಂಬಳ ಪೂರ್ತಿ ಆ ಕಪ್ಪತ್ತ ಗುಡ್ಡದ ಕಣಿವೆ ಪ್ರದೇಶದಲ್ಲಿ ಇರೋದ್ರಿಂದ, ಆ ಪ್ರದೇಶದಲ್ಲಿ ಇರೋದ್ರಿಂದ ಅಲ್ಲಿ ಜಿಯೋಗ್ರಫಿಕಲ್ ಕ್ಯಾರೆಕ್ಟರ್ ಹಾಳಾಗಬಾರ್ದು. ಯಾವ ದೃಷ್ಟಿಯೊಳಗೂ ಅಲ್ಲಿಯ ಅರಣ್ಯದ ಒಂದು ಸಹಜವಾದಂಥ ಪ್ರಕೃತಿಗೆ ಈ ವಿಶ್ವವಿದ್ಯಾಲಯ ಯಾವ ರೀತಿಯಿಂದ ಅಲ್ಲಿನ ಕಾಲೇಜ್ಗಳು, ಅಲ್ಲಿ ಕ್ಯಾಂಪಸ್ಗಳು ಯಾವ ರೀತಿಯಿಂದ ತೊಂದರೆ ಕೊಡೋದು ರೀತಿಯೊಳಗಾಗಬೇಕು, ಅದನ್ನು ವೈಜ್ಞಾನಿಕವಾಗಿ ಅಧ್ಯಯನ ಮಾಡಿ ಪೂರ್ಣ ಅದ್ರದ್ದು ತೀರ್ಮಾನ ತೊಗೋಬೇಕು. ನಮ್ಗೆ ತೋಟಗಾರಿಕಾ ವಿಶ್ವವಿದ್ಯಾಲಯ ಇಲ್ಲೇ ಗದಗ ಜಿಲ್ಲೆಯೊಳಗೆ ಆಗೋದಕ್ಕೆ ಭಾಳ ಸಂತೋಷ ಐತಿ. ಆದ್ರೆ ಆ ವಿಚಾರವಾಗಿ ಪೂರ್ಣ ಅಧ್ಯಯನ ಮಾಡಿ ಅದನ್ನು ಕೈಗೊಳ್ಬೇಕು ಅನ್ನುವಂಥದ್ದು ನಮ್ಮ ವಿಚಾರ. ಇನ್ನು ಕುಡಿಯೋ ನೀರಿನ ಬಗ್ಗೆ ಗದಗ್ನೊಳಗೆ ಕುಡಿಲಿಕ್ಕೆ ನೀರೇ ಇಲ್ಲ. ಎಷ್ಟು 15-20 ದಿವಸ ಆದರೂ ನೀರು ಬರೋದಿಲ್ಲ. ಆದರೂ ತಡ್ಕೊಂಡು ಸುಮ್ಮನೆ ಇದ್ದಾರೆ ಮಂದಿ. ಇದಕ್ಕೆ ಅಲ್ಲಲ್ಲೇ ಡ್ಯಾಮ್ಗಳಿಂದ ನೀರು ಒದಗಿಸೋದು, ತುಂಗಭದ್ರೆಯಿಂದ ನೀರು ಒದಗಿಸೋದು, ಇದಕ್ಕೆ ಬೇಕಾಗುವಂಥ ವ್ಯವಸ್ಥೆಗೆ ಏನೇನು ಬೇಕು ಅನ್ನೋದನ್ನು ಬಜೆಟ್ನಾಗ ಸೇರಿಸಿ ದೊಡ್ಡ ಪ್ರಮಾಣದೊಳಗೆ ಹಣ ಹಾಕಿದ್ರೆ ಮಾತ್ರ ಆ ಗದಗ ಮತ್ತು ಸುತ್ತಮುತ್ತಲಿರುವಂಥ ಜಿಲ್ಲೆಯ ವಿವಿಧ ತಾಲೂಕುಗಳ ಗ್ರಾಮಗಳಿಗೆ ಗದಗ ನಗರಕ್ಕೆ ನೀರು ಕೊಡ್ಲಿಕ್ಕೆ ಸಾಧ್ಯ ಆಗ್ತದೆ. ಆದ್ರೆ ಆ ಯೋಜನೆ ಬಗ್ಗೆ ಸರಿಯಾಗಿಲ್ಲ. ಆದ್ರೆ ತುಂಗಭದ್ರೆ ದಂಡೆಯೊಳಗೆ ಏನೇನು ಕೆಲಸ ಮಾಡ್ಬೇಕು ಅನ್ನೋದನ್ನು ಬಜೆಟ್ನಾಗ ಹೇಳ್ಯಾರ. ಏನು ಡ್ಯಾಮ್ ಕಟ್ಟಿರ್ತಾರೆ, ಅದಕ್ಕೆ ಯಾವಾರ ಗೇಟ್ಗಳ ಲೀಕಾಗಿ ಹೋಗ್ತಿದ್ರೆ ಅದನ್ನೆಲ್ಲ ತಡೆಗಟ್ಟಬೇಕಂತೆ. ಆಶ್ಚರ್ಯ ಅಂದ್ರೆ ನಮ್ಮ ಶಿಂಗಟಾಲೂರು ಡ್ಯಾಮ್ನೊಳಗೆ ಸುಮಾರು 15 ಇವು ಏನವ ಅದಕ್ಕೆ ಬರುವಂಥ ನಾವು ಏನು ಇದನ್ನ ಹಾಕಿರ್ತೀವಿ, ಅವು ಎಲ್ಲ ಗೇಟ್ಗಳು ಲೂಸ್ ಆಗ್ಬಿಟ್ಟವು. ಅವು ಎಲ್ಲ ರಬ್ಬರ್ಗಳು ಹೋಗ್ಯಾವ. ಸುಮಾರು 15-16 ಲೀಕಾಗಿ ಭಾಳಷ್ಟು ನೀರು ಸಂಗ್ರಹ ಆಗೋ ಬದ್ಲು ಪೋಲಾಗಿ ಹೋಗ್ತದೆ. ಅದನ್ನು ಸರಿ ಮಾಡಲಿಕ್ಕೆ ಆಗೇ ಇಲ್ಲ. ಯಾಕಂದ್ರೆ ಅದನ್ನು ಮಾಡ್ಬೇಕಂತ ಹೇಳಿ ಅನೇಕ ಸಲ ಹೇಳಿದರೂ ಆಗಿಲ್ಲ. ಈ ಸಲ ಬಜೆಟ್ನ್ಯಾಗಾರ ಅದನ್ನು ತೊಗೊಂಡು ಮಾಡ್ಬೇಕಾಗಿತ್ತು. ಯಾಕಂದ್ರೆ ದಿವಸ 1500 ಕ್ಯೂಸೆಕ್ಸ್ನಷ್ಟು ನೀರು ತುಂಬಿದಾಗ ಸುಮ್ಮನೆ ಹರಿದು ಡ್ಯಾಮ್ನಿಂದ ಹೊರಗೆ ಹೋಗ್ತೈತಿ, ಇತ್ತ ಕುಡಿಯೋ ನೀರಿಗೆ ಬರೋದಿಲ್ಲ. ಅದಕ್ಕೆ ನಮ್ಮ ಜಿಲ್ಲೆ ಏನು ಅಪೇಕ್ಷೆ ಮಾಡಿತ್ತು ಆ ಅಪೇಕ್ಷೆ ತಕ್ಕಂಗೆ ಅದರೊಳಗಿಲ್ಲ. ರಾಜ್ಯದೊಳಗೆ ರೈತರಿಗೂ ಸಹಿತ ಆ ಸಮಾಧಾನ ಕೊಡೋಂಗಿಲ್ಲ. ಆದ್ರೆ ಬಜೆಟ್ನ ಪೂರ್ಣ ಸಾರಾಂಶ ನೋಡಿಬಿಟ್ರೆ ಅವರು ಒಂದು ಕಣ್ಣಿಗೆ ಬೆಣ್ಣೆ, ಒಂದು ಕಣ್ಣಿಗೆ ಸುಣ್ಣ ಹಚ್ಚಾಕತ್ತಾರಂತೆ. ಯಾರ ಪರಿಶಿಷ್ಟ ಜಾತಿ ಪರಿಶಿಷ್ಟ ವರ್ಗದವ್ರಿಗೆ ಹೆಚ್ಚಿನ ಅನುಕೂಲ ಆಗಬೇಕಾಗಿತ್ತು, ಆ ಅನುಕೂಲತೆಗಳು ಯಾರು ಅಪೇಕ್ಷೆ ಪಡದೇ ಇದ್ದರೋ, ಅಪೇಕ್ಷೆ ಬೇಕಾಗಿತ್ತೋ ಇಲ್ಲೋ ಅಂಥವ್ರಿಗೆ ತಾವು ತೃಪ್ತಿಪಡಿಸೋ ಸಲುವಾಗಿ ಹೆಚ್ಚಿನ ಅನುದಾನವನ್ನು, ಹೆಚ್ಚಿನ ಅನುಕೂಲತೆಗಳನ್ನು ಮಾಡುವಂಥ ಬಜೆಟನ್ನು ಮಾಡಿ ಬಹುತೇಕ ಎಲ್ಲರ ಟೀಕೆಗೆ ಒಳಗಾಗ್ಲಿಕ್ಕತ್ತಾರ. ಒಬ್ಬ ಸ್ಟೇಟ್ಸ್ಮನ್ ಅಂತ ಅನ್ನಿಸ್ಕೊಂಡವರು, ಇಷ್ಟು ಅನುಭವಿ ಇದ್ದವರು ಈ ಸಮಾಜದೊಳಗೆ ತುಷ್ಟೀಕರಣದ ಬಜೆಟನ್ನು ಮಾಡಬಾರ್ದಾಗಿತ್ತು. ಅವರ ಈ ಬಜೆಟ್ಟು ನಿಜವಾಗ್ಲೂ ಅವ್ರಿಗೆ ಒಂದು ದೊಡ್ಡ ಹೆಸರು ತಂದು ಕೊಡಬೇಕಾಗಿತ್ತು. ಅದ್ರ ಬದಲಿ ಅದು ಈ ಒಂದು ತುಷ್ಟೀಕರಣದ ಬಜೆಟ್ಟು ಅಂಥೇಳಿ ಅವ್ರಿಗೆ ಇದು ಕಪ್ಪು ಚುಕ್ಕಿ ಬರುವಂಥ ಬಜೆಟ್ ಆಗ್ತೈತಿ. ಅದಕ್ಕೆ ಸಿದ್ದರಾಮಯ್ಯನವರು ಜನರ, ಕರ್ನಾಟಕದ ಜನರದು, ಅದು ನಮ್ಮ ಗದಗ ಜಿಲ್ಲೆಗೂ ಸಹಿತ ಸೇರಿಕೊಂಡು ನಮ್ಮ ಎಲ್ಲ ಆಸೆಗಳಿಗೂ ತಣ್ಣೀರು ಹಾಕ್ಯಾರ ಅವರು. ನಮ್ಗೆ ಏನು ಅನುಕೂಲತೆಗಳನ್ನು ಮಾಡಿಕೊಟ್ಟಿಲ್ಲ. ಅದು ಈ ತುಷ್ಟೀಕರಣ ನೀತಿಯಿಂದ ಮುಂದೊಂದು ದಿನ ನಮ್ಮ ರಾಜ್ಯ ಬಹಳಷ್ಟು ತೊಂದರೆಯನ್ನು ಅನುಭವಿಸ್ಬೇಕಾಗ್ತೈತಿ ಅಂತ. ಒಟ್ಟಾರೆ ಸಿದ್ದರಾಮಯ್ಯನವರ ಈ ಬಜೆಟನ್ನು ನೋಡಿದ್ರೆ ಸಂಪೂರ್ಣವಾಗಿ ಇದೊಂದು ಓಲೈಕೆ ಬಜೆಟ್ಟು ಅಂಥೇಳಿ ಮ್ಯಾಲ್ನೋಟಕ್ಕೆ ಗೊತ್ತಾಗ್ತದೆ. ನಾಗರಾಜ್ ಕುಲಕರ್ಣಿ, ಕೋಶಾಧ್ಯಕ್ಷರು, ಭಾರತೀಯ ಜನತಾ ಪಾರ್ಟಿ, ಗದಗ ಜಿಲ್ಲೆ.
ಇವತ್ತು ಕರ್ನಾಟಕದ ಸನ್ಮಾನ್ಯ ಮುಖ್ಯಮಂತ್ರಿಗಳು 2025-26ನೇ ಬಜೆಟನ್ನು ವಿಧಾನಸಭೆಯಲ್ಲಿ ಮಂಡಿಸಿದ್ದಾರೆ. ಈ ಬಜೆಟಿನ ವಿಶೇಷ ಏನು ಅಂದರೆ, ಇದರಲ್ಲಿ ಅಲ್ಪಸಂಖ್ಯಾತರಿಗೆ ಅನವಶ್ಯಕವಾಗಿ ಹುರಿದುಂಬಿಸುವಂತಹ ಅನೇಕ ಕಾರ್ಯಕ್ರಮಗಳು, ಅನೇಕ ಯೋಜನೆಗಳನ್ನು ಸನ್ಮಾನ್ಯ ಮುಖ್ಯಮಂತ್ರಿಗಳು ಘೋಷಿಸಿದ್ದಾರೆ. ಅದು ಯಾವ ಲೆಕ್ಕ ಅನ್ನೋದು ಜನಸಾಮಾನ್ಯರಿಗೆ ವಿಶೇಷವಾಗಿ ಹೇಳುವಂಥದ್ದಲ್ಲ. ಮತಬೇಟೆ ಬಿಟ್ಟು ಬೇರೆ ಯಾವುದೇ ಮತ ಓಲೈಕೆಯ ಒಂದು ಹುನ್ನಾರ ಅಂತ ಹೇಳ್ಬೋದು. ಇದು ಯಾವುದೇ ಅಭಿವೃದ್ಧಿಗೆ ಪೂರಕವಾಗಿರುವಂಥ ಬಜೆಟ್ ಅಲ್ಲ. ಅದೇ ರೀತಿ ನಮ್ಮ ಪ್ರತಿ ಬಜೆಟ್ನಲ್ಲೂ ನಾವು ನಿರೀಕ್ಷೆ, ಉತ್ತರ ಕರ್ನಾಟಕದ ಜನ ನಾವು ನಿರೀಕ್ಷೆ ಮಾಡ್ತೀವಿ. ಆ ನಿರೀಕ್ಷೆಗೆ ವಿರುದ್ಧವಾಗಿಯೇ ನಮ್ಮಲ್ಲಿ ಬಜೆಟ್ ಮಂಡನೆಗಳಾಗ್ತವೆ. ಯಾವುದೇ ರೀತಿ ಹೊಸ ಹೊಸ ಕಾರ್ಖಾನೆಗಳಾಗಲಿ, ಹೊಸ ಹೊಸ ಇಂಡಸ್ಟ್ರಿಗಳಾಗಲಿ, ಹೊಸ ಹೊಸ ವ್ಯಾಪಾರ ಅಭಿವೃದ್ಧಿಗಳಾಗಲಿ ಈ ಉತ್ತರ ಕರ್ನಾಟಕದ ಭಾಗಕ್ಕೆ ಮರೀಚಿಕೆ ಅಂತಲೇ ಹೇಳ್ಬೋದು. ಉತ್ತರ ಕರ್ನಾಟಕದ ಬಗ್ಗೆ ದಿವ್ಯ ನಿರ್ಲಕ್ಷ್ಯ ಎಲ್ಲ, ಅದು ಯಾವುದೇ ಪಕ್ಷದವರೇ ಇರಲಿ, ಉತ್ತರ ಕರ್ನಾಟಕದ ಬಗ್ಗೆ ಅತ್ಯಂತ ನಿರ್ಲಕ್ಷ್ಯ ಭಾವವನ್ನು ಬಜೆಟ್ನಲ್ಲಿ ತೋರ್ತಾರೆ. ಯಾವುದೇ ಅಭಿವೃದ್ಧಿ ಪಥ, ಅಭಿವೃದ್ಧಿಯ ಒಂದು ಕೆಲಸಗಳನ್ನು ಈ ಭಾಗದಲ್ಲಿ ಮಾಡಲಾಗ್ತಾ ಇಲ್ಲ. ಅತ್ಯಂತ ಪ್ರಭಾವಿ ಸಚಿವರಿದ್ದಾರೆ, ಈ ಭಾಗದ ಅನೇಕ ಸಚಿವರಿದ್ದಾರೆ. ಆದರೆ ಅವರು ಕೂಡ ಯಾವುದೇ ರೀತಿಯಿಂದ ಪ್ರಭಾವ ಬೀರುವಲ್ಲಿ, ಈ ಬಜೆಟಿನ ಮೇಲೆ ಪ್ರಭಾವ ಬೀರುವಲ್ಲಿ ವಿಫಲರಾಗಿದ್ದಾರೆ ಅಂತಲೇ ಹೇಳ್ಬೋದು. ಇನ್ನು ಕೆಲವೊಂದು ವಿಷಯಗಳಿಗೆ ಗ್ಯಾರಂಟಿ ಬಗ್ಗೆ ತುಂಬ ಅಭಿಮಾನದಿಂದ ಹೇಳ್ಕೊಂಡಿದ್ದಾರೆ. ಆದರೆ ಇದೇನು ಗ್ಯಾರಂಟಿ, ಇವು ತಾತ್ಕಾಲಿಕವಾಗಿ ನಮಗೆ ಒಂದು ರಿಲೀಫ್ ಕೊಡ್ಬೋದು ಅಷ್ಟೇ ಹೊರತೂ ಪರ್ಮನೆಂಟ್ ರಿಲೀಫ್ ಅಲ್ಲ. ಇದರಿಂದ ಜನಸಾಮಾನ್ಯರಿಗೆ ಅತ್ಯಂತ ಹೊರೆ ಬೀಳ್ತವೆ ಬರುವ ದಿನಮಾನಗಳಲ್ಲಿ ಅಂತ ನಾವು ಈ ಬಜೆಟ್ ಬಗ್ಗೆ ಅಭಿಪ್ರಾಯವನ್ನು ವ್ಯಕ್ತಪಡಿಸಲಿಕ್ಕೆ ಇಷ್ಟಪಡ್ತೀವಿ. ನನ್ನ ಹೆಸರು ಮಾಧವ್ ಕುಲಕರ್ಣಿ ಅಂತ. ನಾನು ಲೆಕ್ಕ ಪರಿಶೋಧಕರಾಗಿಯೂ ಕೆಲಸ ಮಾಡ್ತೀನಿ. ಅದೇ ರೀತಿ ನನ್ನ ಒಂದು ರಿನ್ಯೂವೇಬಲ್ ಎನರ್ಜಿಯಲ್ಲಿ ಕೂಡ ನಂದು ಬಿಸ್ನೆಸ್ ಇದೆ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ನಮಸ್ಕಾರ.
ವೀಕ್ಷಕರೇ, ಕೇಳಿದ್ರಲ್ಲ, ಎಲ್ಲರೂ ತಮ್ಮ ತಮ್ಮ ಅಭಿಪ್ರಾಯಗಳನ್ನು ಹಂಚಿಕೊಂಡಿದ್ದಾರೆ ಬಜೆಟ್ ಬಗ್ಗೆ. 2025-26ನೇ ಸಾಲಿನ ಬಜೆಟು ಬಹಳಷ್ಟು ಚರ್ಚೆಗೆ ಮತ್ತು ಇದು ದೊಡ್ಡ ಗಾತ್ರದ ಬಜೆಟ್. ಆಮೇಲೆ ಎಲ್ಲ ಕರ್ನಾಟಕದ ಸಂಪೂರ್ಣವಾದಂಥ ಅಭಿವೃದ್ಧಿ ಪರ ಚಿಂತನೆಯ ಬಜೆಟ್ಟು ಅಂತ ಕಾಂಗ್ರೆಸ್ನವರು ಹೇಳಿದರೆ, ಇನ್ನು ಬಿಜೆಪಿಯವರು ಸಾಮಾನ್ಯವಾಗಿ ವಿರೋಧ ಮಾಡೇ ಮಾಡ್ತಾರೆ. ವಿರೋಧ ಪಕ್ಷ ವಿರೋಧ ಮಾಡಲೇಬೇಕು, ಅದಕ್ಕೆ ಹೆಸರೇ ವಿರೋಧ ಪಕ್ಷ. ಆದರೂ ಕೂಡ ಈ ಬಜೆಟನ್ನು ಸೂಕ್ಷ್ಮವಾಗಿ ಪರಿಗಣಿಸಿದರೆ, ಅಂದರೆ ಚಿಂತಕರು ಹೇಳ್ತಾ ಇದ್ದಾರೆ, ವಿಮರ್ಶಕರು ಹೇಳ್ತಾ ಇದ್ದಾರೆ, ಒಟ್ಟು ಇದನ್ನ ಸ್ವಲ್ಪ ಆಳವಾಗಿ ವಿಚಾರ ಮಾಡಿದರೆ 100% ಇದು ಒಂದು ಓಲೈಕೆಯ ಬಜೆಟ್ ಅಂತ ಅನಿಸ್ತಾ ಇದೆ. ಆದರೆ ಸಿದ್ದರಾಮಯ್ಯನವರ ಲೆಕ್ಕ ಅತ್ಯಂತ ಪಕ್ಕ. ಅವರು ಇಷ್ಟು ಬಜೆಟನ್ನು ಮಂಡನೆ ಮಾಡಿದಂಥ ಅನುಭವ ಇದೆ. ಇದು 16ನೇ ಬಜೆಟ್ ಮಂಡನೆ ಮಾಡಿದ್ದಾರೆ. ಎಲ್ಲರ ಹಿತಚಿಂತನೆಯನ್ನು ಮಾಡಬೇಕು ಅಷ್ಟೇ. ಒಂದು ರಾಜ್ಯದ ಮುಖ್ಯಮಂತ್ರಿಗಳು ಆಡಳಿತ ವ್ಯವಸ್ಥೆಯಲ್ಲಿರುವಾಗ ಎಲ್ಲ ವರ್ಗವನ್ನು ಸಮರ್ಪಕವಾಗಿ ಚಿಂತನೆ ಮಾಡಿ ಆಡಳಿತವನ್ನು ಕೊಡಬೇಕು. ಸಚಿವರು ಎಚ್.ಕೆ. ಪಾಟೀಲರು ಬಹಳಷ್ಟು ಅತ್ಯಂತ ಆತ್ಮೀಯವಾಗಿ ಸ್ವಾಗತವನ್ನು ಮಾಡಿದ್ದಾರೆ. ಇದು ಎಲ್ಲ ಹಂತಕ್ಕೂ, ಎಲ್ಲ ವರ್ಗಕ್ಕೂ, ಎಲ್ರಿಗೂ ಇದು ಅನುಕೂಲಕರವಾದಂಥ ಬಜೆಟ್ ಇದೆ. ಈ ಬಜೆಟ್ಗೆ ನಾನು ಸೆಲ್ಯೂಟ್ ಕೊಡ್ತೇನೆ. ಮುಂಬರುವ ಬಜೆಟ್ 5 ಲಕ್ಷ ಕೋಟಿ ದಾಟತ್ತೆ ಅನ್ನುವಂಥ ಅವರು ಕೂಡ ಏನು ತಮ್ಮ ಹೇಳಿಕೆಯನ್ನು ಕೊಟ್ಟಿದ್ದಾರೆ, ಪತ್ರಿಕಾ ಪ್ರಕಟಣೆ ಮಾಡಿದ್ದಾರೆ. ಒಟ್ಟು ಎಲ್ಲರ ಬಜೆಟನ್ನು ನಾವು ಕೇಳಿದ್ದೀವಿ. ಈ ಬಜೆಟ್ ಸಮರ್ಪಕವಾದಂಥ ಸಮಪಾಲು ಸಮಬಾಳು ಸಮೃದ್ಧಿಯ ನಾಡಿಗೆ ಸಾಕ್ಷೀಕರಿಸಲಿ. ಆಸ್ಕ್ ನ್ಯೂಸ್ ಇದೆಲ್ಲರಂತಲ್ಲ, ನಿಮ್ಮ ಅನಂತ್. ನಮಸ್ಕಾರ.